ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Shilpa Mahadevaswamy, T V one Kannada ವಾಹಿನಿ, ಇದು ಕನ್ನಡಿಗರ ಧ್ವನಿ, ಕೆ ಆರ್ ನಗರ. ವೀಕ್ಷಕರೇ, ಇಂದು ನಮ್ಮೊಂದಿಗೆ ಹುಣಸೂರು ತಾಲೂಕಿನ ಜೆಡಿಎಸ್ ಅಧ್ಯಕ್ಷರಾದ ದೇವರಾಜ್ ಒಡೆಯರ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ವೀಕ್ಷಕರೇ, ಅವರ ಮುಂದಿನ ರಾಜಕೀಯ ಜೀವನದ ಬಗ್ಗೆ ಕೇಳಿ ತಿಳಿಯೋಣ. ಸರ್ ನಮಸ್ತೆ. ಸರ್, ನೀವು ಇವಾಗಲೇ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾಗಿ ತಾಲೂಕಲ್ಲಿ ಗುರುತಿಸ್ಕೊಂಡಿದ್ದೀರಾ. ಹಾಗೆ ನೀವು ಮಾಡುವಂತಹ ಹಲವಾರು ಕೆಲಸ ಕಾರ್ಯಗಳಿಂದ ರಾಜಕೀಯ ಜೀವನದಲ್ಲಿ ನಿಮ್ಮದೇ ಆದ ಒಂದು ಛಾಪನ್ನ ಮೂಡಿಸ್ಕೊಂಡು ಬಂದಿದ್ದೀರಾ. ಹಾಗೆ ಮುಂದೆ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಯ ಆಕಾಂಕ್ಷೆ ಅಂತ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹೀಗಿರುವಾಗ ನಿಮ್ಮ ಮುಂದಿನ ರಾಜಕೀಯ ನಡೆ ಏನು ಸರ್?
ಓಕೆ, ನಮಸ್ಕಾರ ವೀಕ್ಷಕರೇ. ತಮಗೆಲ್ರಿಗೂ ಗೊತ್ತಿರುವ ಹಾಗೆ ಏನು ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಬರ್ತಾ ಇದ್ದಾವೆ. ಅದಕ್ಕೆ ಪೂರಕವಾಗಿ ಪಕ್ಷ ಸಂಘಟನೆ ಆಗ್ಬೇಕಂತೇಳಿ ನಮಗೆ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು, ಪಕ್ಷದ ಮುಖಂಡರುಗಳನ್ನ ಕರೆದು ಸನ್ಮಾನ್ಯ ಕುಮಾರಸ್ವಾಮಿಯವರು ರಾಜ್ಯ ಮಟ್ಟದಲ್ಲಿ ಒಂದು ಮೀಟಿಂಗ್ ಮಾಡಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಮೆಂಬರ್ಶಿಪ್ ಡ್ರೈವನ್ನು ಶುರು ಮಾಡ್ತಾ ಇದ್ದೀವಿ. ಅದರಲ್ಲೂ ನಮ್ಮ ಮೈಸೂರು ಭಾಗದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಪ್ರಭಾವಿ ನಾಯಕರುಗಳು, ಪಕ್ಷದ ಮುಖಂಡರಾದಂಥ ಸನ್ಮಾನ್ಯ ಜಿ ಟಿ ದೇವೇಗೌಡ ಅವರು, ಮಾಜಿ ಸಚಿವರಾದಂಥ ಸಾರಾ ಮಹೇಶಣ್ಣ ಅವರು, ನಮ್ಮ ಹುಣಸೂರು ತಾಲೂಕು ಜನಪ್ರಿಯ ಶಾಸಕರಾದಂಥ ಹರೀಶ್ ಗೌಡರು ಮತ್ತು ಎಮ್ ಎಲ್ ಸಿಗಳಾದಂಥ ವಿವೇಕಾನಂದ ಅವರು ಮತ್ತು ಸಿ ಎನ್ ಮಂಜೇಗೌಡರು ಮತ್ತು ಪಕ್ಷದ ಎಲ್ಲ ಮುಖಂಡರು, ಮಾಜಿ ಶಾಸಕರ ನೇತೃತ್ವದಲ್ಲಿ ಒಟ್ಟಾಗಿ ನಾವು ಮೆಂಬರ್ಶಿಪ್ ಡ್ರೈವನ್ನು ಮಾಡ್ತಾ ಇದ್ದೀವಿ. ಇದ್ರದ್ದು ಉದ್ದೇಶ ಏನಂದರೆ ಪಕ್ಷವನ್ನು ಸದೃಢವಾಗಿ ತಳಮಟ್ಟದಿಂದ, ಬೂತ್ ಮಟ್ಟದಿಂದ ಪಕ್ಷವನ್ನು ಸದೃಢವಾಗಿ ಕಟ್ಟೋದು. ಹೇಗೆ ನಮ್ಮ ರಾಷ್ಟ್ರೀಯ ಪಕ್ಷಗಳು ಪಕ್ಷವನ್ನು ಆರ್ಗನೈಸ್ ಮಾಡ್ತಾರೆ, ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಪಕ್ಷದ ಸದಸ್ಯತ್ವವನ್ನು ನೋಂದಣಿಯನ್ನು ಮಾಡಿಕೊಂಡು ಆ ಸದಸ್ಯರುಗಳು ಬೂತ್ ಮಟ್ಟದ ಅಧ್ಯಕ್ಷನನ್ನು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಧ್ಯಕ್ಷನನ್ನು, ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಅಧ್ಯಕ್ಷನನ್ನು, ಹೋಬಳಿ ಅಧ್ಯಕ್ಷನನ್ನು ಮತ್ತು ತಾಲೂಕಿನಲ್ಲಿ ತಾಲೂಕು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷನನ್ನು ಚುನಾವಣೆ ಮೂಲಕ ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ಈ ವರ್ಷದಿಂದ ಶುರು ಮಾಡ್ತಾ ಇದ್ದೀವಿ. ಈ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಜಿಲ್ಲಾ ಸಮಿತಿಯನ್ನು ಆಯ್ಕೆ ಮಾಡ್ತಕ್ಕಂಥ ಚುನಾವಣೆ ನಡೆಯುತ್ತೆ. ಈ ಜಿಲ್ಲಾ ಅಧ್ಯಕ್ಷರುಗಳು ಒಂದು ರಾಜ್ಯ ಸಮಿತಿಯನ್ನು ಆಯ್ಕೆ ಮಾಡ್ತಕ್ಕಂಥ ಚುನಾವಣೆ ಕೂಡ ನಡೆಯುತ್ತೆ. ಈ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಅಧ್ಯಕ್ಷರುಗಳು ಸೇರಿ ರಾಜ್ಯದ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷನನ್ನು ಚುನಾವಣೆ ಮೂಲಕ ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಈ ವರ್ಷದಿಂದ ನಮ್ಮ ಪಕ್ಷ ತೀರ್ಮಾನ ತಗೊಂಡು ಮಾಡ್ತಾ ಇದೆ. ಇದರ ಉದ್ದೇಶ ಏನಂದರೆ, ಯಾರೋ ಒಬ್ಬನಿಗೆ ಕೆಲಸ ಮಾಡ್ತಾನೆ ಅಂತ ಅವನಿಗೊಂದು ಅಧ್ಯಕ್ಷನೋ ಉಪಾಧ್ಯಕ್ಷನೋ ಖಜಾಂಚಿನೋ ಕಾರ್ಯದರ್ಶಿನೋ ಮಾಡೋ ಬದಲು ಅವನು ನಮ್ಮ ಪಕ್ಷದ ಕಾರ್ಯಕರ್ತರ ಮೂಲಕ ಆಯ್ಕೆಯಾಗಿ ಬಂದಂಥ ಸಂದರ್ಭದಲ್ಲಿ ಅವನಿಗೆ ಜವಾಬ್ದಾರಿ ಇರುತ್ತೆ, ಪಕ್ಷ ಕಟ್ಟತಕ್ಕಂಥ ಜವಾಬ್ದಾರಿ ಬರುತ್ತೆ, ಪಕ್ಷ ಕಟ್ಟಿರೋವನಿಗೆ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ತೀರ್ಮಾನವನ್ನು ತಗೊಂಡಿದ್ದಾರೆ. ಅದರಿಂದ ನಾವು ಹುಣಸೂರಿನಲ್ಲಿ ಭಾಳ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಸಂಘಟನೆ ಮಾಡೋಕ್ಕೆ ತಯಾರಾಗಿದ್ದೀವಿ. ಅದಕ್ಕೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರೇ ಖುದ್ದಾಗಿ ನಾನು ಹುಣಸೂರು ತಾಲೂಕಿಗೆ ಬರ್ತೀನಿ, ಇದನ್ನು ನೀವು ಸಂಘಟನೆ ಮಾಡಿ ಅಂತ ಹೇಳಿದ್ದಾರೆ. ಹರೀಶ್ ಗೌಡರು ಕೂಡ ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡು ಪಕ್ಷವನ್ನು ಸದೃಢವಾಗಿ ಕಟ್ಟೋಕ್ಕೆ ನಾವು ರೆಡಿಯಾಗಿದ್ದೀವಿ. ಪ್ರಾಯಶಃ ನನಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿರೋ ಪ್ರಕಾರ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಪಕ್ಷ ಭಾಳ ಪ್ರಭಾವಿ ಪಕ್ಷನೇ. ಇವತ್ತು ಇಬ್ಬರು ಪ್ರಭಾವಿ ಎಮ್ ಎಲ್ ಎಗಳನ್ನ ಗೆಲ್ಲಿಸ್ಕೊಂಡಿದ್ದೀವಿ ನಾವು. ಅಂತ ಏನು ಗ್ಯಾರಂಟಿ ಸ್ಕೀಮ್ಗಳ ವಿರುದ್ಧ ಇಬ್ಬರನ್ನು ಗೆಲ್ಲಿಸ್ಕೊಳ್ಳೋಕೆ ನಮಗೆ ಸಾಧ್ಯವಾಗಿದೆ, ಸನ್ಮಾನ್ಯ ಜಿ ಟಿ ದೇವೇಗೌಡರು ಮತ್ತು ಹರೀಶ್ ಗೌಡರು. ಹಾಗೆ ಇಬ್ಬರು ಪ್ರಭಾವಿ ಎಮ್ ಎಲ್ ಸಿಗಳನ್ನು ಕೂಡ ನಾವು ಗೆಲ್ಲಿಸ್ಕೊಂಡಿದ್ದೀವಿ. ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮೂಲಕ ಆಯ್ಕೆಯಾದಂಥ ಸಿ ಎನ್ ಮಂಜೇಗೌಡರು ಇರ್ಬೋದು ಮತ್ತು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಆಯ್ಕೆಯಾದಂಥ ನಮ್ಮ ವಿವೇಕಾನಂದ ಅವರಿರ್ಬೋದು. ಅದರ ಜೊತೆಗೆ ನಮ್ಮ ಭಾಗದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವಂಗೆ ಮಾಜಿ ಸಚಿವರಾದ ಸಾರಾಮಹೇಶಣ್ಣವರಿದ್ದಾರೆ, ಮಾಜಿ ಶಾಸಕರುಗಳಾದಂಥ ನಮ್ಮ ಮಹಾದೇವಣ್ಣವರಿದ್ದಾರೆ, ಅಶ್ವಿನ್ ಕುಮಾರ್ ಅವರಿದ್ದಾರೆ, ನಮ್ಮ ಕೋಟೆಯಲ್ಲಿ ಜಯಪ್ರಕಾಶ್ ಅವರಿದ್ದಾರೆ. ಹಾಗೆ ಬಿ ಜೆ ಪಿ ಪಕ್ಷದಿಂದ ಕಂಟೆಸ್ಟ್ ಮಾಡಿ ಸೋತಂಥ ನಮ್ಮ ಕೃಷ್ಣ ನಾಯ್ಕರಿದ್ದಾರೆ. ಅಲಯನ್ಸ್ ಆಗಿರೋ ಕಾರಣಕ್ಕೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಮಾಜಿ ಶಾಸಕರುಗಳು, ಶಾಸಕರುಗಳು, ಮಾಜಿ ಸಚಿವರುಗಳು ಎಲ್ಲರೂ ಸೇರ್ಕೊಂಡು ನಿಂತ್ಕೊಂಡ್ರೆ ಇಡೀ ಮೈಸೂರು ಜಿಲ್ಲೆಯಲ್ಲಿ ನಮಗೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಎದುರಿಸೋದೇನು ಕಷ್ಟ ಅಲ್ಲ. ಮತ್ತು ನಮ್ಮ ಪಕ್ಷದ ಮುಖಂಡರುಗಳು ಅಷ್ಟೇ, ನಮ್ಮದು ಬೇರೆ ಪಕ್ಷದ ಥರ ಅಲ್ಲ, ನಮ್ಮ ಜೆ ಡಿ ಎಸ್ ಪಕ್ಷನೇ ಬೇರೆ ಥರ. ಬೇರೆ ಥರ ಅಂದರೆ ಕೇಡರ್ ಬೇಸ್ಡ್ ಪಕ್ಷ ಆಯಿತು, ಜನಸಾಮಾನ್ಯರ ಪಕ್ಷ ಆಯಿತು, ರೈತರ ಪಕ್ಷ ಆಯಿತು, ಮಹಿಳೆಯರ ಪಕ್ಷ ಆಯಿತು, ಹಿಂದುಳಿದವ್ರ ಪಕ್ಷ ಆಯಿತು, ದೀನದಲಿತರ ಪಕ್ಷ ಆಯಿತು. ಒಂದು ಹಂತಕ್ಕೆ ನಾವು ಅದರಲ್ಲೂ ನಮ್ಮ ಭಾಗದಲ್ಲಂತೂ ಮೈಸೂರು ಪ್ರಾಂತ್ಯದಲ್ಲಿ ನಾವು ಬಿ ಜೆ ಪಿ ಕಾಂಗ್ರೆಸ್ಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ. ಕಳೆದ ಚುನಾವಣೆ ಡಿಫರೆಂಟ್. ಹಾಗಾಗಿ ನನಗೇನು ಅನಿಸುತ್ತೆ ಅಂದರೆ, ನಾವು ಹುಣಸೂರಲ್ಲಂತೂ ನಮ್ಮದೇ ಆದ ಶಾಸಕರಿದ್ದಾರೆ, ಅವರು ಚುನಾವಣೆಗಳನ್ನ ಭಾಳ ಯಶಸ್ವಿಯಾಗಿ ನಡೆಸಿ ಅನುಭವ ಇದೆ, ತಮ್ಮ ತಂದೆಯವ್ರನ್ನ ಮುಖ್ಯಮಂತ್ರಿಗಳ ವಿರುದ್ಧ ಗೆಲ್ಲಿಸ್ಕೊಂಡಂಥ ಹೆಗ್ಗಳಿಕೆ ಇದೆ.
ಮತ್ತು ಇಲ್ಲಿ ಕೂಡ ಭಾಳ ಚಾಲೆಂಜಿಂಗ್ ಆಗಿ ತಗೊಂಡು ಮೊದಲನೇ ಸಲನೇ ಪಕ್ಷದಲ್ಲಿ ಗೆದ್ದಿದ್ದಾರೆ. ಅವ್ರಿಗೆ ಪಕ್ಷದಲ್ಲಿ ಅವ್ರದ್ದೇ ಆದ ಹೆಸರಿದೆ. ಮತ್ತು ನಮ್ಮ ಜಿ ಟಿ ದೇವೇಗೌಡರು ಹುಣಸೂರಿನಲ್ಲಿ ಎಮ್ ಎಲ್ ಎ ಆಗಿ, ಮಾಜಿ ಸಚಿವರಾಗಿ ಅನೇಕ ಒಳ್ಳೆ ಕೆಲಸಗಳನ್ನ ಮಾಡೋದ್ರ ಮುಖಾಂತರ ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಪ್ರಭಾವಿ ಇದ್ದಾರೆ. ಇವ್ರದ್ದೆಲ್ಲರದ್ದು ಮಾರ್ಗದರ್ಶನದಲ್ಲಿ ಮತ್ತು ಸಾರಾ ಮಹೇಶಣ್ಣವರು ಕೂಡ ಕೆ ಆರ್ ನಗರದಲ್ಲಿ ಸತತವಾಗಿ ಮೂರು ಸಲ ಗೆಲ್ಲೋದ್ರ ಮುಖಾಂತರ ಕೊಡಗುನಲ್ಲಿ ಉಸ್ತುವಾರಿ ಸಚಿವರಾಗಿದ್ದಂಥ ಒಳ್ಳೆ ಕೆಲಸಗಳನ್ನ ಮಾಡಿ ಅವರು ಹೆಸರು ಮಾಡಿದ್ದಾರೆ. ಹಾಗಾಗಿ ನಮಗೆ ಮಾರ್ಗದರ್ಶನಕ್ಕೂ ಕೊರತೆ ಇಲ್ಲ, ನಾಯಕತ್ವಕ್ಕೂ ಕೊರತೆ ಇಲ್ಲ, ಸಂಘಟನೆಗೆ ಬೇಕಾದ ಎಲ್ಲ ಸೌಲಭ್ಯಗಳು ಇದೆ. ಅದ್ರ ಜೊತೆಗೆ ನಮ್ಮ ಪಕ್ಷದ ಹೈಕಮಾಂಡ್ ಕುಮಾರಣ್ಣವರು ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ಏನು ಬೇಕು ಎಲ್ಲ ಮಾರ್ಗದರ್ಶನ ಮಾಡ್ತಾರೆ. ಎಲ್ಲ ಯುವಕರು, ಎಲ್ಲ ಸಮಾಜದ ಯುವಕರು ಒಪ್ಕೊಳ್ತಕ್ಕಂಥ ವ್ಯಕ್ತಿತ್ವ ಇರತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರಿದ್ದಾರೆ. ಮತ್ತೇನು ಬೇಕು ನಮಗೆ? ಹಾಗಾಗಿ ನಾವು ಪಕ್ಷನ ಸಂಘಟನೆ ಮಾಡಿ ತೋರಿಸ್ತೀವಿ. ಬೇರೆ ಪಕ್ಷಗಳಿಗೆ ನಾವು ಸೆಡ್ ಹೊಡೆಯೋಕೆ ಎಲ್ಲ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಬಿ ಜೆ ಪಿ ಜೊತೆಗೆ ನಮ್ಮದು ಅಲಯನ್ಸ್ ಇರೋದ್ರಿಂದ ಜೆಡ್ ಪಿ ಟಿ ಪಿ ಆಕಾಂಕ್ಷಿಗಳು ಸಂಖ್ಯೆ ಜಾಸ್ತಿ ಇದೆ. ಅವ್ರನ್ನ ಸಮಾಧಾನ ಮಾಡಿ ಕೂತು ಮಾತಾಡಿಸಿ, ಇಂಥವ್ರಿಗೆ ಟಿಕೆಟು, ಒಬ್ರಿಗೆ ಟಿಕೆಟ್ ಮಿಸ್ ಆಯ್ತದೆ, ಆಗ ಅವ್ರನ್ನ ನಾವು ಬೇರೆ ಪಕ್ಷಕ್ಕೆ ಹೋಗ್ದಂಗೆ ಬೇರೆ ಅವಕಾಶಗಳನ್ನ ಸೃಷ್ಟಿ ಮಾಡಿಕೊಡೋದ್ರ ಮುಖಾಂತರ ನಮ್ಮ ಪಕ್ಷದಲ್ಲೇ ಉಳಿಸ್ಕೊಂಡು ಅತಿ ಹೆಚ್ಚು ಸೀಟನ್ನು ಗೆಲ್ತೀವಿ. ಅದಕ್ಕೆ ಬೇಕಾದ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ. ಮೊನ್ನೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮೈಸೂರಿಗೆ ಬಂದು ಪಕ್ಷ ಸಂಘಟನೆ ಬಗ್ಗೆ ನಮಗೆ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ. ಮೊನ್ನೆ ತಾನೇ ಕೆ ಆರ್ ನಗರ ತಾಲೂಕಲ್ಲಿ ಸನ್ಮಾನ ಕಾರ್ಯಕ್ರಮ ಮತ್ತು ಕೃತಜ್ಞತೆ ಸಲ್ಲಿಸಕ್ಕಂಥ ಸಭೆಯಲ್ಲಿ ಕೂಡ ಹೇಗೆ ಪಕ್ಷವನ್ನು ಸಂಘಟನೆ ಮಾಡ್ಬೇಕಂತೇಳಿ ಮುಖಂಡರಿಗೆ ಕಿವಿ ಮಾತು ಹೇಳೋ ಹೇಳಿದ್ದಾರೆ. ಹಾಗಾಗಿ ನಾವು ಮಾಡ್ತೀವಿ, ಇದು ಸಾಧ್ಯತೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಸೊ ನೀವೇ ಹೇಳ್ದಾಗೆ ನೀವು ಹೇಳ್ತಾ ಇದ್ದೀರಾ ನಾನು ಮುಂದಿನ ಚುನಾವಣೆಯ ಜಿಲ್ಲಾ ಪಂಚಾಯತಿ ಆಕಾಂಕ್ಷಿಯಾಗಿದ್ದೀನಿ ಅಂತ. ಸೊ ಇದ್ರ ಸಲುವಾಗಿ ಹುಣಸೂರು ತಾಲೂಕಿನ ಕ್ಷೇತ್ರದ ಜನತೆಗೆ ನೀವು ಏನಾದರೂ ಹೇಳಕ್ಕೆ ಇಚ್ಛಿಸ್ತೀರಾ?
ಹುಣಸೂರು ತಾಲೂಕು ಜನತೆ ನನ್ನನ್ನು ಈಗಾಗಲೇ ಕಳೆದ ಐದು ಆರು ವರ್ಷಗಳಿಂದ ನೋಡಿದೆ. ದೇವರಾಜ್ ಒಡೆಯರು ಹೇಗೆ ಕೆಲಸ ಮಾಡ್ತಾರೆ, ಏನು ಅವ್ರ ಉದ್ದೇಶ, ಹೇಗೆ ನಡ್ಕೋತಾರೆ, ಪಕ್ಷವನ್ನು ಹೇಗೆ ಸಂಘಟನೆ ಮಾಡ್ತಾರೆ ಅಂತ. ಪ್ರಾಯಶಃ ನಾನು ಹುಣಸೂರಿಗೆ ಬಂದ ಮೇಲೆ ನಾನು ಉಪಾಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲೇ ನಾವು ಸಿ ಎನ್ ಮಂಜೇಗೌಡ್ರನ್ನ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಚುನಾಯಿತ ಪ್ರತಿನಿಧಿಗಳ ಮುಖಾಂತರ ನಾವು ಭಾಳ ಚೆನ್ನಾಗಿ ಕೆಲಸ ಮಾಡಿ ಗೆಲ್ಲಿಸ್ಕೊಂಡ್ವಿ. ಆನಂತರ ನಾನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಹರೀಶ್ ಗೌಡ್ರನ್ನ ತುಂಬ ಅಚ್ಚುಕಟ್ಟಾಗಿ ಚುನಾವಣೆಯನ್ನು ಮಾಡಿ, ಹರೀಶ್ ಗೌಡ್ರು ಅಷ್ಟೇ ಅದನ್ನು ಭಾಳ ಸೀರಿಯಸ್ ಆಗಿ ತಗೊಂಡು ಹಗಲು ರಾತ್ರಿ ಅಂತಲೇ ದುಡಿದು ಗೆಲ್ಲಿಸ್ಕೊಂಡ್ವಿ. ಆನಂತರ ಬಂದಂಥ ಎಂ ಪಿ ಚುನಾವಣೆಯಲ್ಲೂ ಕೂಡ ನಾವು ಎಮ್ ಎಲ್ ಎ ಚುನಾವಣೆಗಿಂತ ಎಂ ಪಿ ಚುನಾವಣೆಯಲ್ಲಿ ಅಲಯನ್ಸ್ ಆಗಿದ್ರಿಂದ ಹೆಚ್ಚು ಮತಗಳನ್ನ ತಗೊಂಡು ಯದುವೀರ್ ಒಡೆಯರ್ ಅವ್ರನ್ನ ಎಂ ಪಿ ಮಾಡಿದ್ವಿ. ಆನಂತರ ನಮ್ಮ ವಿವೇಕಾನಂದ ಅವ್ರನ್ನ ಎಮ್ ಎಲ್ ಸಿ ಮಾಡಿದ್ವಿ. ಎಲ್ಲ ಸಂದರ್ಭದಲ್ಲಿ ಹುಣಸೂರು ತಾಲೂಕು ಜನತೆ ನನ್ನ ನೋಡಿದೆ ಹೇಗೆ ಪಕ್ಷ ಸಂಘಟನೆ ಮಾಡ್ತೀವಿ ಅಂತ. ಹಂಗಾಗಿ ನಾನು ಆಕಾಂಕ್ಷಿ ಇದ್ದೀನಿ.
ಜಿಲ್ಲಾ ಪಂಚಾಯತಿಗೆ ಎಲ್ಲಿ ಅವಕಾಶ ಮಾಡಿಕೊಡುತ್ತೆ ಪಕ್ಷ ನನಗೆ, ಆ ಕ್ಷೇತ್ರದಲ್ಲಿ ನಾನು ಕಂಟೆಸ್ಟ್ ಮಾಡ್ತೀನಿ ಮತ್ತು ಗೆಲ್ತೀನಿ ಅನ್ನೋ ಭರವಸೆ ಕೂಡ ಇದೆ ನನಗೆ. ಅದ್ರ ಜೊತೆ ಜೊತೆಗೆ ನಮ್ಮ ಹರೀಶ್ ಗೌಡ್ರ ನೇತೃತ್ವದಲ್ಲಿ ನಾವು ಹುಣಸೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಆರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲೂ ಉತ್ತಮವಾದ ಅಭ್ಯರ್ಥಿಯನ್ನು ಹಾಕಿ ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿ ಸದಸ್ಯತ್ವದ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸೋದ್ರ ಮುಖಾಂತರ ಜನರಿಗೆ ನಾವು ಪ್ರತಿನಿತ್ಯ ಸಿಗ್ತೀವಿ ನಾವು ಅವರ ಕಷ್ಟ ಸುಖಗಳಿಗೆ. ಈ ಹಿಂದೆನೂ ಕೂಡ ನಾನು ಇಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಂಥ ಸಂದರ್ಭದಲ್ಲಿ ಜನರ ಕಷ್ಟ ಸುಖಕ್ಕೆ ನಾವು ಸಿಗ್ತಾ ಇದ್ವಿ. ಒಂದು ಸಾವು ನೋವು, ಆಸ್ಪತ್ರೆ, ಶಾಲೆಗಳಲ್ಲಿ, ಅದೊಂದು ಪಂಚಾಯತಿಲಿ ಕೆಲಸ ಆಗದೆ ಇದ್ದಂಥ ಸಂದರ್ಭದಲ್ಲಿ police station, tahsildar office, A C ಆಫೀಸಲ್ಲಿ ಜನರಿಗೆ ಸರ್ವೀಸಸ್ಸು ಸುಲಭವಾಗಿ ಸಿಗಬೇಕಂದ್ರೆ ಒಂದು ಹಂತಕ್ಕೆ ನಾವು ಇಂಟರ್ಫಿಯರ್ ಆಗಲೇಬೇಕಾಗ್ತದೆ. ಅದನ್ನೆಲ್ಲ ಮಾಡ್ತಿದ್ವಿ. ಈಗ ನಮ್ಮ ಪಕ್ಷದ ಎಮ್ ಎಲ್ ಎ ಅವರು ಇರೋದ್ರಿಂದ ಅವಕ್ಕೇನು ಸ ಭಾಳ ಸುಲಲಿತವಾಗಿ ಕೆಲಸಗಳು ಆಗ್ತಿದ್ದಾವೆ. ಹಂಗಾಗಿ ನಾವು ಹುಣಸೂರು ತಾಲೂಕಿನ ಜನತೆಗೆ ಮನವಿ ಮಾಡೋದೇನೆಂದರೆ, ಇವತ್ತು ನಮ್ಮದು ಸರ್ಕಾರ ಇಲ್ಲದೆ ಇರ್ಬೋದು, ಇವತ್ತು ಉತ್ತಮ ಆಡಳಿತ ಕೊಡ್ತಕ್ಕಂಥ ಎಮ್ ಎಲ್ ಎ ಅವರಿದ್ದಾರೆ. ಮುಂದೆ ಅಲಯನ್ಸ್ ಇರೋದ್ರಿಂದ ಕರ್ನಾಟಕದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋದನ್ನು ಯಾರಿಂದಲೂ ತಪ್ಸೋಕ್ಕಾಗಲ್ಲ. ಇನ್ನೇನು ಇನ್ನೊಂದು ಮೂರು ವರ್ಷ ಕಣ್ಣು ಮುಚ್ಕೊಂಡು ಬಂದ್ಬಿಡುತ್ತೆ. ಆ ಕಾರಣಕ್ಕೆ ಮುಂದಿನ ಅಸೆಂಬ್ಲಿ ಚುನಾವಣೆಗೆ ನಾವು ಮೈಸೂರು ಜಿಲ್ಲೆಯನ್ನು ಸದ್ದು ಸದೃಢಗೊಳಿಸ್ಬೇಕು, ಸಿದ್ಧತೆ ಮಾಡಬೇಕು ಅಂತ ಅಂದರೆ ಈ ಸಲ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿನಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಲೇಬೇಕು. ಹುಣಸೂರು ತಾಲೂಕಲ್ಲಂತೂ ನಾವು ತಾಲೂಕ್ ಪಂಚಾಯತಿ ಆಡಳಿತವನ್ನು ಹಿಡ್ಕೋತೀವಿ. ಇಪ್ಪತ್ತ್ಮೂರು ಕಾನ್ಸ್ಟಿಟ್ಯೂನ್ಸಿಲಿ ಹದಿನೈದಕ್ಕಿಂತ ಹೆಚ್ಚು ಕಾನ್ಸ್ಟಿಟ್ಯೂನ್ಸಿನ ನಾವೇ ಗೆಲ್ತೀವಿ. ಇನ್ನು ಮೈಸೂರು ಜಿಲ್ಲೆನಲ್ಲಿರ್ತಕ್ಕಂಥ ನಲವತ್ತಾರು ಕ್ಷೇತ್ರ ಇರಬೇಕು, ಅದರಲ್ಲಿ ನಾವು ಇಪ್ಪತ್ತೈದು ಮೂವತ್ತರ ತನಕನೂ ಕ್ರಾಸ್ ಆಗ್ತೀವಿ. ಏಕೆಂದರೆ ಎಲ್ಲ ಕ್ಷೇತ್ರಗಳಲ್ಲೂ ಸೋತಿರ್ತಕ್ಕಂಥ ಎಮ್ ಎಲ್ ಎಗಳಿಗೆ ಪಕ್ಷ ಸಂಘಟನೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಪಿರಿಯಾಪಟ್ಟಣದಲ್ಲಿ ನಮ್ಮ ಮಾದೇವಣ್ಣವರು ಮುಂದಿನ ಚುನಾವಣೆಯಲ್ಲಿ ಎಮ್ ಎಲ್ ಎ ಆಗಬೇಕು ಅಂತಂದ್ರೆ ಈ ಸಲ ಜೆಡ್ ಪಿ ಟಿ ಪಿನಲ್ಲಿ ಅವ್ರು ಶ್ರಮ ಹಾಕಿ ಗೆಲ್ಸೇ ಗೆಲ್ಲಿಸ್ಕೋತಾರೆ. ಸಾರಾ ಮಹೇಶಣ್ಣವರು ಈಗಾಗಲೇ ಸಾರಾ ಮಹೇಶಣ್ಣನಂತ ಒಳ್ಳೆ ಲೀಡರ್ ಕಳ್ಕೊಂಡು ಅಂತ ಕೆ ಆರ್ ನಗರ ತಾಲೂಕಿನ ಜನತೆಗೆ ಅರ್ಥ ಆಗಿದೆ. ಹಂಗಾಗಿ ನಮ್ಮ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷ ಅಲಯನ್ಸ್ ಇರೋದ್ರಿಂದ ಹೆಚ್ಚು ಕಡಿಮೆ ಅಲ್ಲೂ ಕೂಡ ನಾವು ಆರಕ್ಕೆ ಆರನ್ನು ಗೆಲ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಹುಣಸೂರಲ್ಲಿ ನಮ್ಮ ಎಮ್ ಎಲ್ ಎ ಅವರಿದ್ದಾರೆ. ಕೋಟೆನಲ್ಲಿ ಕೃಷ್ಣ ನಾಯಕರು ಸಂಘಟನೆ ಮಾಡಿ ಮತ್ತು ಜಯಪ್ರಕಾಶ್ ಅವರಿಬ್ಬರು ಜೊತೆ ಜೊತೆಯಲ್ಲಿ ಹೋಗ್ಲಿಕ್ಕೆ ಅವರು ತಯಾರಾಗಿರೋದ್ರಿಂದ ಕೋಟೆಲನ್ನು ಒಳ್ಳೆಯ ಸೀಟ್ಗಳು ಗೆಲ್ತೀವಿ ನಾವು. ಇನ್ನು ನಮ್ಮ ಜಿ ಟಿ ದೇವೇಗೌಡರ ಪ್ರಭಾವ ತಮ್ಮೆಲ್ರಿಗೂ ಗೊತ್ತಿದೆ. ಅವರು ಚುನಾವಣೆ ನಡೆಸೋದ್ರಲ್ಲಿ ನಿಸ್ಸೀಮರು.
ಅವರು ಕೂಡ ಅತಿ ಹೆಚ್ಚಿನ ಸೀಟನ್ನು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನೇ ಗೆಲ್ಲಿಸ್ಕೊಳ್ತಾರೆ. ಇನ್ನು ನಮ್ಮ ಅಶ್ವಿನ್ ಕುಮಾರ್ ಇರ್ಬೋದು, ಗೆಲ್ತೀವಿ. ಹಂಗಾಗಿ ನನಗೇನು ನಂಬಿಕೆ ಇದೆ ಅಂದರೆ, ಮೈಸೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಹೆಚ್ಚು ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನವನ್ನು ನಮ್ಮ ಪಕ್ಷದವರೇ ಅಥವಾ ನಮ್ಮ ಅಲಯನ್ಸ್ ಟೀಮೇ ಆಗೋದ್ರ ಮುಖಾಂತರ ನಾವು ಆಡಳಿತವನ್ನು ನಡೆಸ್ತೀವಿ. ಏನು ರಾಜ್ಯ ಸರ್ಕಾರ ಇದೆ, ಅದು ನಡೆಸ್ತಾ ಇರ್ತಕ್ಕಂಥ ದುರಾಡಳಿತದ ವಿರುದ್ಧ ಹೋರಾಟ ಮಾಡೋಕ್ಕೆ ನಮಗದೊಂದು ಮೆಟ್ಟಿಲು. ಆ ಅವಕಾಶವನ್ನು ನಾವು ಉಪಯೋಗಿಸ್ಕೊತೀವಿ. ಅದಕ್ಕೆ ನಮಗೆ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡ ಸಾಹೇಬರು ಮಾರ್ಗದರ್ಶನ ಇದೆ. ಕುಮಾರಣ್ಣವರು ಸೆಂಟ್ರಲ್ ಮಿನಿಸ್ಟ್ರ್ ಇದ್ದಾರೆ, ಅವರು ಮಾರ್ಗದರ್ಶನ ಮಾಡ್ತಾರೆ. ಇದರೆಲ್ಲವನ್ನು ಬಳಸ್ಕೊಂಡು ನಾವು ಮೈಸೂರು ಜಿಲ್ಲೆಯಲ್ಲಿ ಪಕ್ಷವನ್ನು ಸದೃಢವಾಗಿ ಕಟ್ಟಕ್ಕೆ ನಾವೆಲ್ಲರೂ ತಯಾರಿದ್ದೀವಿ. ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಂತೂ ಎನಿ ಟೈಮ್ ರಾತ್ರಿ ಹನ್ನೆರಡು ಗಂಟೆಗೆ ಹೋಗೋದ್ರು ಬರೋಕ್ಕೆ ರೆಡಿ ಇರ್ತಕ್ಕಂಥ ಕಾರ್ಯಕರ್ತರಿದ್ದಾರೆ. ಇಂಥ ಅದ್ಭುತವಾದಂಥ ಕಾರ್ಯಕರ್ತರಿರ್ತಕ್ಕಂಥ ಪಕ್ಷವನ್ನು ಗೆಲ್ಲಿಸ್ತೀವಿ.
ಧನ್ಯವಾದ ಸರ್. ನೋಡಿದ್ರಲ್ಲ ವೀಕ್ಷಕರೇ, ಹುಣಸೂರು ತಾಲೂಕಿನ ಜೆಡಿಎಸ್ ಅಧ್ಯಕ್ಷರಾದ ದೇವರಾಜ್ ಒಡೆಯರ್ ಅವರ ರಾಜಕೀಯದ ಮುಂದಿನ ನಿಲುವನ್ನ. ಕ್ಯಾಮ್ರಾಮ್ಯಾನ್ ಚಂದ್ರು ಜೊತೆ ಶಿಲ್ಪಾ ಮಹದೇವಸ್ವಾಮಿ, Tv one Kannada ವಾಹಿನಿ, ಇದು ಕನ್ನಡಿಗರ ಧ್ವನಿ, ಕೆಆರ್ ನಗರ.